Guys, welcome back to my YouTube channel. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು 4:35 ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ಅಮಾವಾಸ್ಯೆ ಬೇರೆ ಇದೆ. ಬೇಗನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಅಮಾವಾಸ್ಯೆಗೂ ಕೂಡ ನಾನು ಇದೇ ಟೈಮ್ಗೆ ಹೋಗೋದು, because ಯಾಕಂದರೆ ರಶ್ ಆಗಿಬಿಡ್ತಾರೆ ಜನ. ನಾನು 7 ವೀಕ್ಸಿಂದ ಅಲ್ಲಿ ತುಪ್ಪದ ದೀಪ ಹಚ್ತಾ ಇದ್ದೀನಿ. 9 ವಾರ ತನಕ ಹಚ್ತೀನಿ ಅಂತ ಬೇಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು Sri Kamadhenu Kshetra ಅಂತ ಕಡಬಗೆರೆ ಕ್ರಾಸ್ ಹತ್ರ ಇರೋದು. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಟೈಮು 5 o'clock ಆಗ್ತಾ ಇದೆ ಇನ್ನೊಂದು 20 ಮಿನಿಟ್ಸಲ್ಲಿ. ಸೊ ಬೇಗ ಬೇಗ ರೆಡಿ ಆಗಬೇಕು. ಆನ್ the way ಹಂಗೆ ನನ್ನ ಬಾಯ್ ಫ್ರೆಂಡ್ ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ, because ಅವರು ಕೂಡ ಅಲ್ಲೇನೋ ಹರಕೆ ಹೊತ್ಕೊಂಡಿದ್ದಾರೆ. ಇಬ್ಬರು ಒಟ್ಟಿಗೆ ಹಚ್ತಿರೋದ್ರಿಂದ will go morning itself. So ಅದಕ್ಕೋಸ್ಕರನೇ ಇವಾಗ ರೆಡಿ ಆಗಬೇಕು. ನಮ್ಮನೇಲಿ ಪುಟ್ಟ ನಾಯಿ ಮರಿ ಇರೋದ್ರಿಂದ ಅದು ಬೇರೆ ತುಂಬಾ ಕುಯ್ ಕುಯ್ ಅಂತಲೇ ಇದೆ. ಯಾಕಂದರೆ ಬೆಳಗ್ಗೆನೇ ಅದ್ರದ್ದು ಆಟ ಆಡೋ ಟೈಮು ಯಾವಾಗಲೂ 4:30 5 o'clock ಎದ್ದು ಬಿಡುತ್ತೆ. ಸೊ ಇವಾಗ ಅದು ಬಂದ್ಬಿಟ್ಟು ಕಚ್ತಾ ಇದೆ ನನ್ನ ಕಾಲಿಗೆ, ಯಾಕಂದರೆ ಅದಕ್ಕೆ ಇನ್ನೂ ಚಿಕ್ಕ ಚಿಕ್ಕ ಹಲ್ಲು ಬೆಳೀತಿದೆಯಲ್ವ, ಅದಕ್ಕೋಸ್ಕರನೇ. ಸೊ ಬನ್ನಿ ಇವಾಗ ರೆಡಿ ಆಗೋಣ. ನಾನೇನು ಜಾಸ್ತಿ ಓವರಾಗಿ ಮೇಕಪ್ ಹಾಕ್ಕೊಳ್ಳಲ್ಲ, because morning ಆಗಿರೋದ್ರಿಂದ ಬೇಡ ಅಂತ ಲೈಟಾಗಿ ಮೇಕಪ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಸ್ಕಿನ್ ಕೇರಿಂದ ಸ್ಟಾರ್ಟ್ ಮಾಡಿ
ಫಸ್ಟು ಟೋನರ್ ಅಪ್ಲೈ ಮಾಡ್ತೀನಿ, ಸಿರಮ್ ಅಪ್ಲೈ ಮಾಡ್ತಿದ್ದೀನಿ. ಆಯ್ ರಿಚಿ, ಕಮಿಯ ಬಾಯ್ಲಿ ಬನ್ನಿ ಬನ್ನಿ ಬನ್ನಿ. ಇದೇ ನನ್ನ ಪುಟ್ಟ ನಾಯಿ ಮರಿ, ತುಂಬಾ ಬೌ ಬೌ ಅಂತಿದ್ದಾಳೆ. ಓಕೆ, ಇಲ್ಲೇ ಬಾ, ಇಲ್ಲಿ ಕುತ್ಕೋ, ಆಟಾಡು.
ನೆಕ್ಸ್ಟ್ ಬಂದುಬಿಟ್ಟು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಿದ್ದೀನಿ. ಇದು ಬಂದ್ಬಿಟ್ಟು ಎಲ್ಲ ಸ್ಕಿನ್ ಟೈಪ್ಗೂ ಆಗುತ್ತೆ. ಇವಾಗ ಡಾಟ್ ಆ್ಯಂಡ್ ಕೀದು ಸನ್ಸ್ಕ್ರೀನ್ ಯೂಸ್ ಮಾಡ್ತಿದ್ದೀನಿ, SPF 50ದು.
Primer, next strobe cream, colour corrector ಹಾಕಲೇಬೇಕು because ನನಗೆ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ. ನೆಕ್ಸ್ಟ್ ಬಂದುಬಿಟ್ಟು ಕನ್ಸೀಲರ್. ನಾನು ಬಂದುಬಿಟ್ಟು ಕಲರ್ ರೆವಲ್ಯೂಷನ್ ಅವ್ರು ಯೂಸ್ ಮಾಡ್ತಿದ್ದೀನಿ. ಬಟ್ ಐಬ್ರೋ ಫಿಲ್ ಮಾಡ್ಕೊತಿದ್ದೀನಿ.
ನೆಕ್ಸ್ಟ್ ಬಂದ್ಬಿಟ್ಟು I shadow ಹಾಕ್ಕೊತಿದ್ದೀನಿ. ಕಾಂಪ್ಯಾಕ್ಟ್ ಪೌಡರ್ ಹಾಕ್ಕೊತಿದ್ದೀನಿ, because base ಕರೆಕ್ಟಾಗಿ ಕುತ್ಕೋಬೇಕಲ್ವ, ಅದಕ್ಕೋಸ್ಕರ.
ನೆಕ್ಸ್ಟ್ ಬಂದ್ಬಿಟ್ಟು ನಾನು ಬ್ಲಷ್ ಯೂಸ್ ಮಾಡ್ತಿದ್ದೀನಿ. ನಾನು ಯೂಸ್ ಮಾಡ್ತಿರೋದು ಫೇಸಸ್ ಕನ್ನಡ ಅವ್ರ ಬ್ಲಷ್ನ. ನಾನು ಟಿಂಟ್ ಯೂಸ್ ಮಾಡಲ್ಲ, ಪೌಡರ್ ಬ್ಲಷ್ನೇ ನಾನು ತುಂಬ ಹಾಕೋದು. ಸೊ ನಾನಿವಾಗ ರೆಡಿ ಆಗಿದ್ದೀನಿ. ಆಲ್ರೆಡಿ 5:30 ಆಗಿಬಿಟ್ಟಿತ್ತು, ಅದಕ್ಕೆ ಹೋಗೋಷ್ಟು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮುಂದೆ ಕ್ಲಿಪ್ಸ್ನ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರನೇ ಇವಾಗ ವ್ಲಾಗ್ನ ನಾನು ಅಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. Because ಇವಾಗ ಟೈಮ್ ಆಗಿರೋದ್ರಿಂದ ನಾನು ಎಲ್ಲ ತೋರ್ಸೋಕ್ಕಾಗಲ್ಲ. ಅಲ್ಲಿ ಹೋಗ್ತಾ ಹೋಗ್ತಾ ಹಾಗೇನೆ ಅದ್ರ ಬಗ್ಗೆ ಹೇಳ್ಕೊಂಡು ಎಕ್ಸ್ಪ್ಲೇನ್ ಮಾಡಿಕೊಂಡು ಹೋಗ್ತೀನಿ. ನಾವಿವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ Sri Kamadhenu Kshetra ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಇದು ಬಂದು ಬೆಂಗಳೂರಿನ ಕಡಬಗೆರೆ ಕ್ರಾಸ್ ಮಾಗಡಿ ರಸ್ತೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಕಾಮಧೇನು ಕ್ಷೇತ್ರವನ್ನು ಸ್ಥಾಪಿಸಲಾಗಿದೆ. ಕಾಮಧೇನು ಗೋಮಾತೆ, ಅವಳನ್ನು ಸುರಭಿ ಎಂದು ಕರೆಯುತ್ತಾರೆ ಮತ್ತು ಎಲ್ಲ ಹಸುಗಳ ತಾಯಿ ಎಂದು ಕರೆಯುತ್ತಾರೆ. ದೇವಿಕ ಗೋವಿನ ದೇವತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಕಲಿಯುಗ ಕಾಮಧೇನು ಮತ್ತು ಕಲ್ಪವೃಕ್ಷ ಎಂದು ಕರೆಯಲಾಗುತ್ತದೆ ಮತ್ತು ಜಗದ್ಗುರು ಎಂದು ಕರೆಯಲಾಗುತ್ತದೆ. ಈ ಸ್ಥಳಕ್ಕೆ ಈ ಹೆಸರು ಬಂದಿದೆ. ಕಾಮಧೇನು ಕ್ಷೇತ್ರದ ಇತಿಹಾಸ. ಕಾಮಧೇನು ಕ್ಷೇತ್ರವನ್ನು ಸುಮಾರು 20 ವರ್ಷಗಳ ಹಿಂದೆ ಶ್ರೀ ಧರ್ಮದರ್ಶಿ ಎಸ್.ಎನ್. ಗುರುಶೇಷ ಅವರು ಪ್ರಾರಂಭಿಸಿದರು. ಈ ಸ್ಥಳವನ್ನು ದೂರದ ಪ್ರದೇಶವಾಗಿತ್ತು. ಕಳೆದ 8 ವರ್ಷಗಳಲ್ಲಿ ಹೊಸ ದೇವಾಲಯವನ್ನು ನಿರ್ಮಿಸಲಾಗಿತ್ತು. ಇದು ಮಂತ್ರಾಲಯದ ವಾತಾವರಣ ಮತ್ತು ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ಟೆಂಪಲ್ ಟೈಮಿಂಗ್ಸ್ ಬಂದುಬಿಟ್ಟು ಗುರುವಾರದೊತ್ತು ಮಾತ್ರ ಬೆಳಗ್ಗೆ 5:30ಯಿಂದ ರಾತ್ರಿ 9 ಗಂಟೆ ತನಕ ಇರುತ್ತೆ. ಇನ್ನು ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5:30 ತನಕ ಮಾತ್ರ ಇರುತ್ತೆ. ಇವಾಗ ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದ್ವಿ. 20 ಮಿನಿಟ್ಸ್ ಆಯಿತು ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ. ಫಸ್ಟು ದೇವಸ್ಥಾನಕ್ಕೆ ಬಂದಿದ ತಕ್ಷಣ ಕೈ ಕಾಲು ತೊಳ್ಕೊಬೇಕು. ಫಸ್ಟ್ ಬಂದಿದ ತಕ್ಷಣನೇ ಲೆಫ್ಟ್ ಸೈಡಲ್ಲಿ ಟ್ಯಾಂಕ್ ಇಕ್ಕಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ಕೈ ಕಾಲನ್ನ ತೊಳ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತೀವಿ. ಒಳಗಡೆ ನಾವು ಹೋಗಿದ ತಕ್ಷಣ ಫಸ್ಟು ಟಿಕೆಟ್ ಕೌಂಟ್ರಲ್ಲಿ ನಿಂತ್ಕೊತೀವಿ. Because ನಾವು ತುಪ್ಪದ ದೀಪ ಹಚ್ತಿರೋದ್ರಿಂದ ಅದಕ್ಕೆ ಟಿಕೆಟ್ ತೊಗೊಬೇಕು. ನಾವು ಹಚ್ತಿರೋದು 5 ತುಪ್ಪದ ದೀಪ. ಅದು ಬಂದ್ಬಿಟ್ಟು 30 ರೂಪಾಯಿ, ಇಬ್ಬರಿಂದ ಸೇರಿಸಿ 60 ರುಪೀಸ್ ಆಗುತ್ತೆ. ಹಂಗಾಗಿ ಅದು ಫಸ್ಟು ನಾವು ಕ್ಯೂ ಅಲ್ಲಿ ನಿಂತ್ಕೋಬೇಕು. ಒಂದೇ ಕ್ಯೂ ಕೌಂಟರ್ ಓಪನ್ ಆಗಿತ್ತು, 2 ಕ್ಯೂ ಕೌಂಟರ್ ಇದೆ. ಇವತ್ತು ಒಂದೇ ಕ್ಯೂ ಕೌಂಟರ್ ಓಪನ್ ಆಗಿತ್ತು. ಆಮೇಲಿಂದ ಇನ್ನೊಂದು ಕೂಡ ಓಪನ್ ಆಯಿತು. ನಾವಿವಾಗ ಟಿಕೆಟ್ನ ಇಸ್ಕೊಂಡ್ವಿ. ಟಿಕೆಟ್ ಇಸ್ಕೊಂಡು ಅಲ್ಲಿ ಮುಂದೆನೇ ಲೈನ್ ಮಾಡಿರ್ತಾರೆ. ಅಲ್ಲೊಬ್ಬರು ಟಿಕೆಟ್ ತೋರಿಸ್ಬಿಟ್ಟು ಅವ್ರಿಗೆ ಎಷ್ಟು ಜನ ಅಂತ ಇದ್ದಾರೆ ಅಂತ ಒಳಗಡೆ ಬಿಡ್ತಾರೆ. ಟಿಕೆಟ್ ಇಲ್ದಿರೋರ್ನ ಅಲ್ಲಿ ಒಳಗಡೆ ಬಿಡಲ್ಲ ಕ್ಯೂಗೆ. ಇದು ಬಂದ್ಬಿಟ್ಟು ನಾವು ಆರತಿ ಬೆಳಗೋದು ದೇವ್ರ ಮುಂದೆನೇ ತುಪ್ಪದ ದೀಪ. ತುಂಬ ಒಳ್ಳೇದಾಗತ್ತಲ್ವ. ಬೇರೆಯವ್ರಿಗೆ ನಾರ್ಮಲ್ ದರ್ಶನ ಇರುತ್ತೆ, ಅವರು ನಮ್ಮ ಹಿಂದೆ ನಿಂತ್ಕೊಂಡಿರ್ತಾರೆ, ಅದಕ್ಕೇನು ಕ್ಯೂ ಇರಲ್ಲ, ಬಂದು ಬಂದು ನೋಡ್ಕೊಂಡು ಹೋಗೋ ಥರ. ನಾವು ಇದು ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ಮುಂದೆನೇ ಹೋಗ್ಬಿಟ್ಟು ತುಪ್ಪದ ದೀಪ ಬೆಳಗ್ತೀವಿ. ನಾವು ಇದನ್ನು 7 ವಾರ ಸತತ ಮಾಡಿದ್ದೀವಿ. ಇನ್ನು 2 ವಾರ ಇದೆ. ಅದು ನಮಗಂತೂ ಇಲ್ಲಿ ಬಂದ ಮೇಲಿಂದ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು.
ಮೂರೇ ಸಲ ಈ ತುಪ್ಪದ ದೀಪನ ಬೆಳಗೋಕೆ ಬಿಡೋದು, ಯಾಕಂದರೆ ತುಂಬ ಜನ ರಶ್ ಇರ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಮೂವ್ ಮಾಡಿಸ್ತಿರ್ತಾರೆ. ಹಂಗಾಗಿ ನಾವು ಅಷ್ಟೇ ಜಾಸ್ತಿ ಹೊತ್ತು ಟೈಮ್ ತೊಗೊಳಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲ ಜನಕ್ಕೂ ದರ್ಶನ ಸಿಗಬೇಕಲ್ವ, ಅದಕ್ಕೋಸ್ಕರನೇ. ನಾನು ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸೆಕೆಂಡ್ ಪಾರ್ಟ್ನ ಹಾಕ್ತೀನಿ. Please do watch it, like, share, subscribe ಮಾಡಿ. Thank you for watching.